Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel Gayu's Glitz. Varamahalakshmi ಹಬ್ಬ ಬಂತು. ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಕಮೆಂಟ್ ನಂಗೆ ಬರ್ತಾನೆ ಇದೆ, ಹಬ್ಬದ ಬಗ್ಗೆ ಹೇಳಿ, ಹಬ್ಬದ ಬಗ್ಗೆ ಹೇಳಿ ಅಂತ. ಸೊ ಇವತ್ತು ಫೈನಲಿ ಹಬ್ಬದ ಕೆಲವೊಂದು ಟಿಪ್ಸ್ ಅಂತ ಅನ್ಕೋಬೇಕು, ಸಲಹೆ ಅನ್ಕೋಬೇಕು, ನಾನ್ ಮಾಡೋ ಹಬ್ಬದ ರೀತಿಯನ್ನ ನಿಮ್ ಜೊತೆ ಹಂಚ್ಕೊಳಕ್ಕೆ ನಾನು ಕೂತಿದ್ದೀನಿ. ಈ vlog ನ ಕಂಪ್ಲೀಟ್ ಆಗಿ ನೋಡಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಉಪಯೋಗ ಇದೆ ಅಂತ ಅನ್ಸಿದ್ರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನಮ್ಮ ಹೆಣ್ಣು ಮಕ್ಕಳಿಗೆ ವರಮಹಾಲಕ್ಷ್ಮಿ ಹಬ್ಬ ಅಂದ ತಕ್ಷಣ ಸಡಗರದ ಹಬ್ಬ. ಹೌದು, ವರಮಹಾಲಕ್ಷ್ಮಿ ಹಬ್ಬ ಸಡಗರದ ಹಬ್ಬವಾಗಿರ್ಬೇಕೆ ಹೊರತು ಆಡಂಬರದ ಹಬ್ಬವಾಗಿರ್ಬಾರ್ದು ಅನ್ನೋದು ನನ್ನ ಮೊದಲನೆಯ ಟ್ಯಾಗ್ಲೈನ್. ನೆನ್ಪಿಟ್ಕೊಳ್ಳಿ, ಇದು ಆಡಂಬರಕ್ಕೆ ನಾವು ಮಾಡ್ತಾ ಇಲ್ಲ, ತೋರ್ಪಡಿಕೆಗೂ ಹಬ್ಬ ಅಲ್ಲ. ಇದು ಒಂದು ತುಂಬಾ ಪವಿತ್ರವಾದ ವ್ರತ. ಆ ವರಮಹಾಲಕ್ಷ್ಮಿಯ ಹಬ್ಬನ ಆಚರಿಸಿ ಇದರಿಂದ ಲಾಭಗಳನ್ನ ಪಡೆದ ಎಷ್ಟೋ ಹೆಣ್ಮಕ್ಳಿದ್ದಾರೆ ನಮ್ಮಲ್ಲಿ. ನಿಷ್ಠೆಯಿಂದ ಇದೊಂದೇ ಹಬ್ಬ ಅಲ್ಲ, ಯಾವ ಹಬ್ಬ ಆಗ್ಲಿ ಯಾವ ವ್ರತಗಳನ್ನಾಗ್ಲಿ ನಾವು ನಿಷ್ಠೆಯಿಂದ ಭಕ್ತಿಯಿಂದ ಮಾಡಿದ್ರೆ ಅದರ ಪ್ರತಿಫಲಗಳನ್ನ ನಾವು ಅನುಭವಿಸೇ ಅನುಭವಿಸ್ತೀವಿ. ಬನ್ನಿ, ತುಂಬಾ ಹೊತ್ತು ಮಾತಾಡೋದಿಲ್ಲ, ಹಬ್ಬದ ಬಗ್ಗೆ ಮಾತಾಡೋಣ. ಹಬ್ಬ ನಾ ಹೇಳ್ದಂಗೆ ಈ ಸಲ ನಮ್ಮ ಮನೆಯಲ್ಲಿ ತುಂಬಾ ಸರಳವಾಗಿ, ತುಂಬಾ ಅಂದ್ರೆ ತುಂಬಾ ಸರಳವಾಗಿ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತೀವಿ. ಹೇಗೆ ಏನು ಅಂತ ನೀವು ನೋಡೇ ನೋಡ್ತೀರಾ. ಯಾಕೆ ಅಂದ್ರೆ ನಿಮ್ಗೆಲ್ಲ ಗೊತ್ತು, ಮನೆ ಕೆಲಸ ನಡೀತಾ ಇದೆ, ಒಂದು ಬ್ಯುಸಿ ಓಡಾಟ. ಈಗ ಮನೆ ಇಂಟೀರಿಯರ್ ವರ್ಕ್ ಅಂದ ತಕ್ಷಣನೇ ಒಂದಿನ ಪ್ಲಂಬರ್ ಬರ್ತಾರೆ, ಒಂದಿನ ಎಲೆಕ್ಟ್ರಿಷಿಯನ್ ಬರ್ತಾರೆ, ಇನ್ನೊಂದಿನ ನಮ್ಮ ಆರ್ಕಿಟೆಕ್ಟ್ ಬರ್ತಾರೆ. ಈ ತರ ಪ್ರತಿದಿನ ಮನೆ ಹತ್ರ ಹೋಗೋದು, ನಮ್ಮ ಒಂದು ಬೇಡಿಕೆಗಳನ್ನ ಅವ್ರಿಗೆ ಹೇಳೋದು, ಅಥವಾ ಮೆಟೀರಿಯಲ್ಸು ಅದರೆಲ್ಲ ಜೊತೆ ಬೇರೆ ಮನೆಗಳನ್ನ ನೋಡೋಕ್ ಹೋಗೋದು, ಈ ಥರನೇ ಆಗ್ತಾ ಇದೆ. ಸೊ ಹಾಗಾಗಿ ಹಬ್ಬನ ತುಂಬಾ ಸರಳವಾಗಿ ಮಾಡೋಣ ಅಂತ. ನಿಮ್ಮೆಲ್ರಿಗೂ ಗೊತ್ತು, ನಾನು ಹಬ್ಬದಲ್ಲಿ ಒಂದು ಅಲಂಕಾರಿಕ ಲಕ್ಷ್ಮಿ ಅಂದ್ರೆ ಯಾವುದೇ ಒಂದು ಡ್ಯೂಪ್ಲಿಕೇಟ್ ಐಟಮ್ಸ್ ಆಗಲಿ, ಪೇಪರ್ ಹೂಗಳು ಎಲ್ಲದನ್ನೂ ಹಾಕಿ ಅಲಂಕಾರಕ್ಕೆ ಅಂತ ಒಂದು ಗೊಂಬೆನ ಕೂರಿಸ್ತಾ ಇದ್ದೆ ಲಕ್ಷ್ಮಿಯ ಮೇಲೆ. ಹಾಗೆ ಇನ್ನೊಂದು ಶ್ರೇಷ್ಠವಾಗಿ ವರಮಹಾಲಕ್ಷ್ಮಿ ವ್ರತಕ್ಕೆ ಕಳಶ ಸ್ಥಾಪನೆ ಮಾಡ್ತಾ ಇದ್ದೆ. ಈ ಸಲ ಅಲಂಕಾರಕ್ಕೆ ಹೋಗೋದೇ ಇಲ್ಲ, ಯಾಕೆಂದ್ರೆ ನಂಗೆ ಒಂದು ಸಮಯ ಇಲ್ಲ, ಇನ್ನೊಂದು ಸರಳವಾಗೂ ಕೂಡ ನಾವು ಹಬ್ಬನ ಆಚರಿಸ್ಬೋದು ಅಂತ ನಿಮ್ಮೆಲ್ರಿಗೂ ತೋರಿಸೋದಕ್ಕೋಸ್ಕರ. ಹಬ್ಬಕ್ಕೆ ಏನೆಲ್ಲ ವಸ್ತುಗಳು ಬೇಕು ಅಂತ ನಾನು ಈ ಹಬ್ಬ ಹೇಗೆ ಆಚರಿಸ್ಬೇಕು ಅಂತ ಹೇಳ್ತಾ ಹೋಗ್ತೀನಲ್ಲ, ಇದರಲ್ಲೇ ಮೆನ್ಷನ್ ಮಾಡ್ತಾ ಹೋಗ್ತೀನಿ, ಅದೆಲ್ಲದನ್ನು ನೀವು ಜೋಡಿಸ್ಕೋಬೋದು. ಎಷ್ಟು ಸರಳವಾಗಿ ಸಾಧ್ಯ ಅಷ್ಟು ಸರಳವಾಗಿ ಮಾಡಿ, ಎಕೋ ಫ್ರೆಂಡ್ಲಿ ಆಗಿ ಮಾಡಿ, ಪೇಪರ್ ಪ್ಲಾಸ್ಟಿಕ್ ಹೆಚ್ಚಾಗಿ ನಾವು ಬಳಸದೆ ಈ ಹಬ್ಬನ ಆಚರಿಸೋಣ. ಮೊದಲಿಗೆ ಗುರುವಾರ ಅಂದ್ರೆ ಹಬ್ಬದ ಹಿಂದಿನ ದಿನ ನಿಮ್ಮ ಹಬ್ಬಕ್ಕೆ ಬೇಕಾಗಿರೋ ಎಲ್ಲ ತಯಾರಿ ಮಾಡ್ಕೊಳ್ಳಿ. ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ, ಬಂದ ಮುತ್ತೈದೆಯರಿಗೆ ಕೊಡೋಕೆ ಅಂತೇಳಿ ಫಲತಾಂಬೂಲಗಳ ಸಾಮಾನುಗಳು, ಅದ್ರ ಜೊತೆಗೆ ನೀವೇನಾದ್ರೂ ಗಿಫ್ಟ್ ಕೊಡಬೇಕು ಅಂತಿದ್ರೆ ಅದೆಲ್ಲದನ್ನು ಜೋಡಿಸಿಟ್ಕೊಳ್ಳಿ. ಹಸಿರು ಬಳೆ ಅಥವಾ ಕೆಂಪು ಬಳೆ, ನಿಮ್ಗೆ ಯಾವ್ದಿಷ್ಟ ಆ ಬಳೆಗಳು. ನಾವು ಪೂರ್ಣ ಫಲ ಅಂತೇಳಿ ತೆಂಗಿನಕಾಯಿನ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸ್ಪೆಷಲ್ ಆಗಿ ತೆಂಗಿನಕಾಯಿನೇ ನಾವು ಫಲತಾಂಬೂಲವಾಗಿ ಕೊಡ್ತೀವಿ. ಸೊ ತೆಂಗಿನಕಾಯಿ ನಿಮಗೆ ಏನ್ ಬೇಕು, ನಿಮ್ಮ ಅನುಕೂಲ, ನಿಮ್ಮ ಶಕ್ತಿ, ಎಲ್ರಿಗೂ ನಾ ಇಷ್ಟ ಇರೋದು. ಇಲ್ಲಿ ಬಡವ ಶ್ರೀಮಂತ ಅಂತ ಏನಿಲ್ಲ, ನಮ್ಮ ನಮ್ಮ ಶಕ್ತಿಗೆ ಅನುಸಾರವಾಗಿ, ನಮ್ಮ ನಮ್ಮ ಭಕ್ತಿಗೆ ಅನುಸಾರವಾಗಿ ನಾವು ಪೂಜೆ ಮಾಡೋಣ, ಓಕೆನಾ? ಸೊ ಹಿಂದಿನ ದಿನನೇ ಎಲ್ಲಾನು ಜೋಡಿಸಿಟ್ಕೊಳ್ಳಿ. ಬಾಳೆಕಂಬ, ಮಾವಿನ ಸೊಪ್ಪು, ನಿಮ್ಗೆ ಏನೇನ್ ಬೇಕು ಎಲ್ಲ ಜೋಡಿಸಿಟ್ಕೊಳ್ಳಿ, ಸರಿನಾ? ಬೆಳಗ್ಗೆ ಪೂಜೆ ಯಾವ ರೀತಿ ಶುರು ಮಾಡ್ಬೇಕು ಅಂತ ನಾ ಹೇಳ್ತೀನಿ. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯ ಉದಯ ಆಗ್ತಾನಲ್ಲ, ಆ ಸಮಯದಲ್ಲಿ ನಿಮ್ಮ ಪೂಜೆ ಆದ್ರೆ ತುಂಬಾನೇ ಒಳ್ಳೇದು, ತುಂಬಾ ಶ್ರೇಷ್ಠವಾಗಿರುತ್ತೆ. ಅದಕ್ಕೆ ಯಾವ ಸಮಯನೂ ನೋಡೋದಕ್ಕೆ ಅವಶ್ಯಕತೆನೇ ಇಲ್ಲ ಆ ಟೈಮಲ್ಲಿ. ಆ ಬ್ರಾಹ್ಮಿ ಮುಹೂರ್ತದ ಪೂಜೆನೇ ತುಂಬಾ ಶ್ರೇಷ್ಠ. ಇನ್ನ ಕೆಲವರು ಸಂಜೆ ಪೂಜೆ ಮಾಡ್ಬೋದಾ, ಸಂಜೆ ಪೂಜೆ ಮಾಡ್ತೀವಿ ಅಂತಲೂ ಕೇಳ್ತಾ ಇರ್ತೀರಾ. ಅದಕ್ಕೂ ಮೀರಿ ನಂಗೆ ಗೊತ್ತಿಲ್ಲ, ನಿಮ್ ಇಷ್ಟ ಮಾಡಿ. ಕೆಲವರು ಏನಂದ್ರೆ ತುಂಬಾ ಅವ್ರಿಗೆ ಪೂಜೆ ಅಂದ್ರೆ ಕಷ್ಟ ಒಂದು, ಆ ಥರ ಅದೊಂದು ಡ್ಯೂಟಿ ಅನ್ಕೊಂಡವ್ರಿಗೆ ಏನಾಗುತ್ತೆ ಅಂದ್ರೆ ಅದು ಸಮಯ ಆಗಲ್ಲ ಅಂತ. ಸಮಯ ಆಗತ್ತೆ, ಮನ್ಸು ಮಾಡಿದ್ರೆ ಎಲ್ಲದನ್ನು ಮಾಡ್ಬೋದು. ಆದಷ್ಟು ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡಿ. ಬೆಳಗ್ಗೆ ಎದ್ದು ನೀವು ಆಚೆ ಕಡೆ ಎಲ್ಲ ಗುಡಿಸಿ ಸಾರಿಸಿ ಸ್ವಚ್ಛಗೊಳಿಸಿ ರಂಗೋಲಿನ ಹಾಕ್ಬಿಟ್ಟು ನಿಮ್ಮ ಸ್ನಾನಗಳನ್ನೆಲ್ಲ ಮುಗಿಸ್ಕೊಂಡು ಆನಂತರ ಹೆಣ್ಮಕ್ಳು ನೀವು ಆವತ್ತು ಒಂದಿನ ಸೀರೆ ಉಟ್ಕೊಳ್ಳಿ. ಸೀರೆ ಉಟ್ಕೊಂಡು ಪೂಜೆ ಮಾಡುವಾಗ ಸೀರೆ ಉಟ್ಕೊಂಡು ಎರಡು ಕೈಗೆ ಬಳೆಗಳನ್ನ ಹಾಕೊಳ್ಳಿ. ಮನೆಯ ಮಹಾಲಕ್ಷ್ಮಿಯನ್ನ ಬರ್ಮಾಡ್ಕೊಳ್ಳುವಾಗ ನಾವು ಏನೂ ಇಲ್ಲದೆ ಇರೋರ್ ಥರ ಇರಬಾರ್ದಂತೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಆ ಮಹಾಲಕ್ಷ್ಮಿನ ನಾವು ನಮ್ಮ ಮನೆಗೆ ಆಹ್ವಾನ ಮಾಡ್ತಿದೀವಿ ಅಂದ್ರೆ ನಾವು ಮೈ ಮೇಲೆ ನಮ್ಮ ಮನೆಯಲ್ಲಿ ಇರುವಷ್ಟು ಶಕ್ತಿಗೆ ಅನುಸಾರ ಇರುವಂತ ಕೆಲವೊಂದು ಬಂಗಾರಗಳನ್ನ ನಾವು ಹಾಕೋಬೇಕು. ಕೈ ತುಂಬ ಬಳೆ, ಹಣೆ ತುಂಬ ಕುಂಕುಮನ ಇಟ್ಕೊಂಡು, ಹೂ ಮುಟ್ಕೊಂಡು ನಾವು ಪೂಜೆನ ಶುರು ಮಾಡ್ಬೇಕಾಗತ್ತೆ. ಪೂಜೆ ಶುರು ಮಾಡಕ್ ಮುಂಚೆ ಏನೇ ಅವತ್ತು ಬೆಳಗ್ಗಿನ ಜಾವ ನೀವು ಪೂಜೆಗೆ ಅಂತ ತಯಾರಿ ಮಾಡ್ಕೊಳ್ಳುವಾಗ ಮುಂಚೆ ಕಂಕಣನ ಕಟ್ಕೋಬೇಕು. ನಾ ಏನ್ ಮಾಡ್ತೀನಿ, 9 ಎಳೆ ದಾರ ತಗೊಳ್ತೀನಿ. ಇವನ್ ಆ ಪುಸ್ತಕದಲ್ಲೂ ಕೂಡ ಅದೇ ತರ ಇದೆ. 9 ಎಳೆ ದಾರಾನ 13 ಗಂಟು ಹಾಕಿರ್ತೀನಿ. ಆ 9 ಎಳೆ ದಾರನ ನಾವು ಪೂಜೆ ಮಾಡಿ ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲ ಹಾಕಿ ಅದನ್ನ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಂಡು ಅದನ್ನ ನಮ್ಮ ಮನೆಯವರ ಕೈಲಿ, ಅಂದ್ರೆ ನಿಮ್ಮ ಯಜಮಾನರ ಕೈಯಲ್ಲಿ ಕಂಕಣನ ಕೈ ಕಟ್ಟಿಸ್ಕೊಳ್ಳಿ. ಅವರ ಕೈಗೂ ಒಂದು ಕಂಕಣನ ಕಟ್ಟಿ. ಆ ನಂತರ ನಿಮ್ಮ ಮನೆಯಲ್ಲಿ ಇರುವಂತ ಕೊಡಪಾನ, ಇನ್ನೊಮ್ಮೆ ಹೇಳ್ತೀನಿ, ಚಂಬು ಅಲ್ಲ ಕೊಡಪಾನ. ಚಂಬು ಒಳ್ಳೇದಲ್ಲ, ಕೊಡಪಾನದಲ್ಲೇ ಪೂಜೆ ಮಾಡ್ಬೇಕು. ಅದೆಷ್ಟೇ ಕಷ್ಟ ಆಗ್ಲಿ ತಾಮ್ರದಿಂದ ಶುರು ಮಾಡೋಣ. ತಾಮ್ರದ ಕೊಡಪಾನ, ಹಿತ್ತಾಳೆ ಕೊಡಪಾನ, ಅದೆರಡೂ ಇಲ್ಲ ಅಂದ್ರೆ ಬೆಳ್ಳಿಗೆ ತಗೊಳ್ಳಿ. ಯಾವುದು ಇಲ್ಲ ಅಂದ್ರೆ ಸ್ಟೀಲಲ್ಲಿ ಮಾಡ್ತೀವಿ ಅಂತಂದ್ರೆ ನಿಮ್ಮ ಇಷ್ಟ.
ಸ್ಟೀಲ್ ಮಾಡೋದೇ ಕಬ್ಬಣನ ಬಳಸ್ಕೊಂಡು, ಹಾಗಾಗಿ ನಿಮ್ಗೆ ಕಬ್ಬಣ ಪೂಜೆಗೆ ಒಳ್ಳೇದಲ್ಲ, ಹಾಗಾಗಿ ಸ್ಟೀಲ್ ಮಾಡಬಾರ್ದು ಅಂತ ಹೇಳ್ತಾರೆ. ತಾಮ್ರನ ಬಳಸಿ. ನಮ್ ಕೈಲಿ ತಗೊಳಕ್ಕಾಗಲ್ಲ ಅಂದ್ರೆ ತಾಮ್ರದ ಕೊಡಪಾನ, ಪುಟ್ಟದಾಗಿ ಒಂದು ಕೊಡಪಾನ ಸಿಕ್ಕತ್ತೆ ತಾಮ್ರದಲ್ಲೂ, ಆ ಕೊಡಪಾನನ ಬಳಸಿ. ಆ ಕೊಡಪಾನದಲ್ಲಿ ನೀವು ಒಂದು ಬೆಟ್ಟಡಿಕೆ, ಬೆಟ್ಟಡಿಕೆ ಅಂದ್ರೆ ದುಂಡಡಿಕೆ ಅಂತ ಹೇಳ್ತೀವಲ್ಲ, ಒಂದು ಬೆಟ್ಟಡಿಕೆ, ಒಂದು ನಾಣ್ಯ, ಅಂದ್ರೆ ಹಿತ್ತಾಳೆ ನಾಣ್ಯ ಹಾಕ್ರಿ, ಸ್ಟೀಲ್ ಹಾಕ್ಬೇಡಿ. ಒಂದು ಹಿತ್ತಾಳೆ ನಾಣ್ಯ, ಅರಿಶಿಣದ ಕೊಂಬು, ಅರಿಶಿನ ಕುಂಕುಮ ಅದ್ರಲ್ಲಿ ಹಾಕ್ಬಿಟ್ಟು ಆ ನಂತರ ಆ ಹಾಲು ತುಪ್ಪನ ಅದ್ರಲ್ಲಿ ಹಾಕೊಳ್ಳಿ. ಹಾಲು ತುಪ್ಪ ತಗೊಂಡು ನಿಮ್ಮ ಮನೆಯಿಂದ ಹೊರಗಡೆ, ನಿಮ್ಮ ಮನೆಯಲ್ಲಿ ಬೋರ್ ಇದ್ರೆ ಓಕೆ, ಬೋರ್ ಹತ್ರ, ನಿಮ್ಮ ಮನೆಯಲ್ಲಿ ಬೋರ್ವೆಲ್ ಇಲ್ಲ, ಬಾವಿ ಇದ್ರೆ ಇನ್ನೂ ಒಳ್ಳೇದು. ಅದು ಯಾವುದೂ ಇಲ್ಲ ಅಂದ್ರೆ ಮನೆ ಮುಂದ್ಗಡೆ ಒಂದು ನಲ್ಲಿ ಇದ್ರೆ, ಇದು ಇರೋರಿಗೆ, ಏನು ಇಲ್ದವ್ರಿಗೆ ಹೇಳ್ತೀನಿ, ನಲ್ಲಿ ಇದ್ರೆ ಅಲ್ಲಿ ಹೋಗ್ಬಿಟ್ಟು ಅದಕ್ಕೆ ನೀವು ಹಾಲು ತುಪ್ಪನ ಎರೆದು ಆ ನಲ್ಲಿಗೆ ಪೂಜೆ ಮಾಡಿ, ಆ ಗಂಗೆ ಪೂಜೆ ಅಂತ ಹೇಳ್ತೀವಿ, ಅಲ್ಲಿ ಆ ಬಿಂದಿಗೆಯಲ್ಲಿ ನೀರನ್ನ ತುಂಬಿಸ್ಕೊಂಡು ಆ ನಂತರ ಅಲ್ಲಿಂದ ನೀವು ಅದನ್ನ ಎತ್ಕೊಂಡು ಮನೆಯಿಂದ ಬಲಗಾಲಿಟ್ಟು ಒಳಗಡೆ ಬರಬೇಕು. ವರಮಹಾಲಕ್ಷ್ಮಿಯ ಕಳಸಕ್ಕೆ ನೀರು ತುಂಬಿಕೊಂಡು ರೆಡಿಯಾಗಿದೆ, ಒಳಗಡೆ ಬರಬೇಕು. ಒಳಗಡೆ ಬರೋಕ್ ಮುಂಚೆ ನೀವು ಗಂಗೆ ಪೂಜೆ ಮಾಡೋಕ್ ಮುಂಚೆ ಇಲ್ಲಿ ಅದಕ್ಕೆ ಒಂದು ಆಸನ, ಅಂದ್ರೆ ನಾವು ಪದ್ಮ ಎಲ್ಲಿ ನಾವು ಕೂರಿಸ್ತೀವಲ್ವ ವರಮಹಾಲಕ್ಷ್ಮಿನ, ಅಲ್ಲಿ ಒಂದು ಮಣೆಯನ್ನ ಇಡಿ. ಮಣೆಯನ್ನ ಇಡಿ ಅಂದ ತಕ್ಷಣ ಊಟದ ಟೇಬಲ್ ಮೇಲೆ ದಯವಿಟ್ಟು ಪೂಜೆ ಮಾಡ್ಬಿಡಿ. ಈಗ ನಾವು ಸೆಂಟ್ರಿ ಟೇಬಲ್ ನನ್ನ ಎದುರುಗಡೆ ಇದೆ, ಇಲ್ಲಿ ನಾವು ಎಷ್ಟೋ ಸಲ ತಿಂಡಿ ತಿಂತೀವಿ, ಊಟ ಮಾಡ್ತೀವಿ, ಕಾಲಿಟ್ಕೊಂಡಿರ್ತೀವಿ, ಎಲ್ಲ ಮಾಡಿರ್ತೀವಲ್ವಾ, ಅಂತ ಜಾಗಗಳಲ್ಲಿ ನಾವು ದೇವರನ್ನ ಕೂರಿಸ್ಬಾರ್ದು. ನೀವು ಪೂಜೆಗೆ ಅಂತ ಒಂದು ಟೇಬಲ್ ಇದ್ರೂ ಸರಿ, ಇಲ್ಲ ಅಂದ್ರೆ ಊಟದ ಟೇಬಲಲ್ಲೇ ಇಡ್ತೀವಿ ಅಂದ್ರೆ ಊಟದ ಟೇಬಲ್ ಮೇಲೆ ಒಂದು ಮಣೆಗಳನ್ನ ಇಟ್ಟು, ಕಟ್ಟಿಗೆಯ ಮಣೆಗಳನ್ನ ಇಟ್ಟು ಅದ್ರ ಮೇಲೆ ಇಡಿ. ಪ್ಲಾಸ್ಟಿಕ್ ಮೇಲೆ ಕೂರಿಸ್ದೆ, ಸ್ಟೀಲ್ ಮೇಲೆ, ಕಬ್ಬಣದ ಮೇಲೆ ಕೂರಿಸ್ದೆ ಅಂತೆಲ್ಲ ಮಾಡಕ್ ಹೋಗ್ಬೇಡಿ. ಅದ್ರ ಮೇಲೆ ಒಂದು ಹೊಸ ಬಟ್ಟೆ, ಅಂದ್ರೆ ಬಳಸದೇ ಇರುವಂತ ಒಂದು ಬಟ್ಟೆ, ಅದು ನಿಮ್ಗೆ ಯಾವುದೇ ಬಟ್ಟೆ ಆಗಿರ್ಬೋದು, ಮಡಚಿ ನೀವು ಆ ಬಟ್ಟೆನ ಹಾಕಿ ಆ ನಂತರ ಅದ್ರ ಮೇಲೆ ನೀವು ಒಂದು ತಟ್ಟೆಯನ್ನಾದ್ರೂ ಇಡಿ, ಇಲ್ಲಾಂದ್ರೆ ಒಂದು ಮುತುಕದ ಎಲೆ ಅಂತ ಹೇಳ್ತಾರೆ. ಪ್ರತಿ ವರ್ಷ ನಾನು ಇಡೋದಂತೂ ಮುತುಕದ ಎಲೆ. ಆ ಮುತುಕದ ಎಲೆ ಅಥವಾ ಕೆಲವರು ಬಾಳೆ ಎಲೆನೂ ಇಡ್ತಾರೆ. ಇಟ್ಬಿಟ್ಟು ತುದಿ ನಿಮ್ಮ ಮುಂದಕ್ಕೆ ಮಾಡಿ ಆ ಬಾಳೆ ಎಲೆ ಅಥವಾ ಮುತುಕದ ಎಲೆ ಮೇಲೆ ಅಕ್ಕಿನ ಹಾಕಿ, ಅಕ್ಕಿ ಹಾಕ್ಬಿಟ್ಟು ಗಂಗೆ ಪೂಜೆ ಮಾಡ್ಕೊಂಡು ಬಂದ ತಕ್ಷಣ ಆ ಕೊಡಪಾನನ ನೀವು ಎಲ್ಲೂ ಕೆಳಗಡೆ ಇಡಬಾರ್ದು, ಸೀದಾ ತಗೊಂಡು ಹೋಗಿ ನೀವು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ಬೇಕು. ಓಕೆನಾ? ಆ ಪ್ರತಿಷ್ಠಾಪನೆ ಮಾಡಿದ ನಂತರ ಆ ಬಿಂದಿಗೆ ಒಳಗೆ ಅರಿಶಿನ ಕುಂಕುಮ ಅಕ್ಷತೆ ಹಾಕ್ಬಿಟ್ಟು ಆ ಬಿಂದಿಗೆ ಮೇಲೆ ಕೈ ಇಟ್ಟು ಸಂಕಲ್ಪ ಮಾಡ್ಕೊಳ್ಳಿ, ನಿನ್ನನ್ನು ಆಹ್ವಾನ ಮಾಡ್ಕೊಳ್ತಾ ಇದ್ದೀನಿ ತಾಯಿ, ನಮ್ಮ ಮನೆಗೆಲ್ಲ ಒಳ್ಳೇದು ಮಾಡಿ, ಒಳ್ಳೇದು ಮಾಡಮ್ಮ ಅಂತ ಹೇಳಿ ನೀವು ಬೇಡ್ಕೊಂಡು ಆ ನಂತರ ಅದಕ್ಕೆ 5 ವೀಳ್ಯದೆಲೆನ ಇಟ್ಬಿಟ್ಟು ಒಂದೊಂದು ಗುಚ್ಚು ಮಾವಿನ ಸೊಪ್ಪನ್ನ ಅಥವಾ ಮಾವಿನ ಎಲೆ ಏನಾದರೂ ಇಟ್ಬಿಟ್ಟು ತೆಂಗಿನಕಾಯಿ ಅರಿಶಿನ ಹಚ್ಚಿ, ಚೆನ್ನಾಗಿ ಅರಿಶಿನ ಹಚ್ಚಿಟ್ಟಿರಿ, ಆ ತೆಂಗಿನಕಾಯಿನ ಅದಕ್ಕೆ ಇಡಬೇಕು. ಆ ತೆಂಗಿನಕಾಯಿನ ಇಟ್ಟ ನಂತರ ಇದು ಕಳಸ ರೆಡಿ ಆಯ್ತು. ಇಷ್ಟೆಲ್ಲ ಆದ್ಮೇಲೆ ಪೂಜೆ ಮುಗೀತಾ ಅಂದ್ರೆ ಇಲ್ಲ, ಮಾಂಗಲ್ಯ ಹಾಕಬೇಕು ತಾಯಿಗೆ. ನಿಮ್ಮಲ್ಲಿ ಮಾಂಗಲ್ಯ ಸರ ಇಲ್ಲ ಅಂದ ತಕ್ಷಣ ಏನು ಚಿಂತೆ ಮಾಡ್ಬಿಡಿ, ಅರಿಶಿನ ಕೊಂಬಕ್ಕೆ ದಾರ ಕಟ್ಟಿ, ಅಂದ್ರೆ ಅರಿಶಿನದ ದಾರನ ಕಟ್ಬಿಟ್ಟು ಹಸಿ ದಾರ ಅಂತೀವಿ, ಅದನ್ನ ಕಟ್ಟಿ ರೆಡಿ ಇಟ್ಕೊಂಡಿರಿ. ಆ ತಾಯಿನ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಮೊದಲನೇದಾಗಿ ನಾನು ಇದನ್ನ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಮುಖಪದ್ಮ ಯಾರು ಹಾಕಲ್ವಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ಮುಖಪದ್ಮ ಹಾಕ್ಬೇಕು ಅಂತಂದ್ರೆ ಆ ಭಗವಂತ ಆ ತಾಯಿಗೆ ಏರ್ಸೋವಂತ ಮುಖಪದ್ಮ, ಓಲೆ ಅಥವಾ ಒಡವೆಗಳು ಏನ್ ಹಾಕಬೇಕು ಅಂತಿದ್ದೀರಲ್ಲ ಅದನ್ನೆಲ್ಲ ರೆಡಿ ಮಾಡಿಟ್ಟಿರಿ. ಆ ಮುಖಪದ್ಮಕ್ಕೆ ಎಲ್ಲ ಹಾಕಿಟ್ಟಿದ್ರು ನಡೆಯುತ್ತೆ, ನೀವೆಲ್ಲ ಹಾಕಿಟ್ಟು ರೆಡಿ ಇಟ್ಟಿರಿ. ನಾವು ಕಳಸ ಪ್ರತಿಷ್ಠಾಪನೆ ಮಾಡಿದ ತಕ್ಷಣ ನೀವು ಮುಖಪದ್ಮನ ಕಟ್ಟಿ ಆ ನಂತರ ಆ ವಿಗ್ರಹಕ್ಕೆ ಎಲ್ಲ ರೆಡಿ ಮಾಡಿಟ್ಟಿರ್ತೀವಿ. ಹೇಗಿದ್ರು ಮತ್ತೆ ಮುಟ್ಟ ಪದೇ ಪದೇ ನಾವು ಅಲ್ಲಿ ಹೋಗಿ ನಾವು ಕಿವಿದ್ ಹಾಕ್ತೀನಿ ಸರ ಹಾಕ್ತೀನಿ ಅಂದ್ರೆ ತುಂಬಾ ಕಷ್ಟ, ಒಂದು ಮಿಸ್ ಕಾಡ್ಬಿಟ್ರೆ ತುಂಬಾ ಕಷ್ಟ, ನಮ್ಗೆ ಬೇಜಾರಾಗುತ್ತಲ್ವಾ. ಅದಕ್ಕೋಸ್ಕರ ಇಷ್ಟೆಲ್ಲ ರೆಡಿ ಆಯ್ತಾ. ತಾಯಿಗೆ ಮಾಂಗಲ್ಯನ ಹಾಕ್ಬಿಟ್ಟು ಆ ನಂತರ ಗೆಜ್ಜೆ ವಸ್ತ್ರ 5 ಎಳೆ ಹಾಕಿ, 9 ಎಳೆ ಹಾಕಿ, ನಿಮ್ಮ ಇಷ್ಟ. ಗೆಜ್ಜೆ ವಸ್ತ್ರ ಅಂದ್ರೆ ಹತ್ತಿಯಲ್ಲಿ ಮಾಡಿದಂತ ಹಾರ, ಅದನ್ನ ನೀವು 5 ಎಳೆ ಅಥವಾ 9 ಎಳೆ ಮಾಡ್ಬಿಟ್ಟು ಆ ತಾಯಿಗೆ ಹಾಕ್ಬೇಕು. ಅದು ಹಾಕಿದ ನಂತರ ಒಂದು ಕಂಕಣನ ಆ ತಾಯಿಗೆ ಕಟ್ಟಬೇಕು. ಅಂದ್ರೆ ಕೊಡಪಾನದ ಕುತ್ತಿಗೆಗೆ ಒಂದು ಕಂಕಣನ ಕಟ್ಟಬೇಕಾಗತ್ತೆ. ಕಟ್ಟಿ ಅಂದ್ರೆ ಗಂಗೆ ಪೂಜೆ ಮಾಡುವಾಗ್ಲೇ ಕಟ್ಬಿಟ್ರೆ ನಮ್ಗೆ ಕೆಲಸ ಕಡಿಮೆ ಆಯ್ತು. ಆ ನಂತರ ಅದನ್ನ ಇಟ್ಟು ಅದನ್ನ ಕಟ್ಟಿ ಮುಗೀತಾ. ಇನ್ನ ನಮ್ಮ ಕಳಸ ಪ್ರತಿಷ್ಠಾಪನೆ ಪೂರ್ತಿಯಾಗಿ ಮುಗೀತು. ಅದಕ್ಕೆ ನೀವು ಅಲಂಕಾರಕ್ಕೆ ಒಂದು ಕೊಡಪಾನ ಆದ್ರೆ ಒಂದು ಕಡ್ಡಿ ಕೋಲನ್ನ ಕಟ್ಟಿ, ಇಷ್ಟುದ್ದ ಇಷ್ಟುದ್ದ ಇದ್ರೆ ಸಾಕು. ಒಂದು ಕೋಲನ್ನ ಕಟ್ಟಿದ್ರೆ ನೀವು ಹಾರ ಹಾಕ್ಲಿಕ್ಕೆ ಅಥವಾ ಸೀರೆ ಉಡ್ಸೋರಿದ್ರೆ ಎಲ್ಲದಕ್ಕೂ ಸರಿ ಹೋಗುತ್ತೆ. ಕೆಲವ್ರು ಕೇಳ್ತಾ ಇರ್ತೀರ, ಮ್ಯಾಮ್ ನಾವು ಸೀರೆ ಉಡಿಸ್ತೀವಿ ಅದಕ್ಕೇನೆ ಹೆಂಗ್ ಉಡಿಸ್ಬೇಕು ಅಂತ ಹೇಳಿ. ಸೊ ಕೊಡಪಾನನ ನೀರ್ ತಗೊಂಬಂದು ಅಲ್ಲಿ ಇಟ್ಟ ಮೇಲೆ ನೀವು ಸೀರೆ ಉಡ್ಸೋದಿದ್ರು ಓಕೆ, ಇಲ್ಲ ನಮಗೆ ಆ ಥರ ಬರೋದಿಲ್ಲ ಅಂದ್ರೆ ಖಾಲಿ ಕೊಡಪಾನಕ್ಕೆ ಸೀರೆ ಎಲ್ಲ ಉಡ್ಸು ರೆಡಿ ಮಾಡಿ ಆ ಸೆರಗನ್ನೆಲ್ಲ ಹಾಗೆ ಇಟ್ಕೊಂಡು ಹೋಗಿ ಗಂಗೆ ಪೂಜೆ ಮಾಡಿ ಅದನ್ನ ತಗೊಂಬಂದು ತುಂಬಾ ಇನ್ನೊಬ್ರು ಹೆಲ್ಪ್ ತಗೋಬೇಕಾಗತ್ತೆ, ಸೂಕ್ಷ್ಮವಾಗಿ ಬಂದು ಅದ್ರ ಸಮೇತ ಇಡಬೇಕಾಗತ್ತೆ. ಇದು ಸ್ವಲ್ಪ ಕಷ್ಟ, ಯೋಚನೆ ಮಾಡಿ. ನಿಮ್ಗೆ ಯಾವ ರೀತಿ ಆಸೆ ಇದೆ ಆ ಥರ ಮಾಡಿ. ನಾನು ಈ ಸಲ ಮಡ್ಲಕ್ಕಿಗೆ ಇಟ್ಬಿಡ್ತೀನಿ ಸೀರೆ ಮತ್ತೆ ಬ್ಲೌಸ್ ಪೀಸ್ನ, ನಾನು ಉಡಿಸ್ಲಿಕ್ಕೆ ಹೋಗಲ್ಲ, ಹಾಗೆ ಪೂಜೆ ಮಾಡೋಣ ಅಂತ. ಸೊ ಇಷ್ಟ ಆಯ್ತು. ಪೂಜೆಗೆಲ್ಲ ಜೋಡಿಸ್ಕೊಂಡಾಯ್ತಾ, ಕಳಸ ಪ್ರತಿಷ್ಠಾಪನೆ ಮುಗೀತು ನಮ್ದು. ಇವಾಗ ನಾವು ಪೂಜೆ ಶುರು ಮಾಡ್ಬೇಕಂದ್ರೆ ಇಲ್ಲ, ಮೊದಲನೆಯ ಪೂಜೆ ವಿಘ್ನೇಶ್ವರನಿಗೆ ಮಾಡಬೇಕು. ಹಾಗಾಗಿ ಹಸುವಿನ ಸಗಣಿಯ ಒಂದು ವಿಘ್ನೇಶ್ವರ ಗಣಪತಿನ ನೀವು ಮಾಡಿ ಅದಕ್ಕೆ 21 ಗರ್ಕೆನ ಸಿಕ್ಸಿ ಅದನ್ನ ಒಂದು ವಿಳ್ಯದೆಲೆ ಮೇಲೆ ಇಟ್ಟು ಅದನ್ನ ಆ ತಾಯಿಯ ಅಕ್ಕಿ ಇಟ್ಟಿರ್ತೀವಲ್ಲ ಕೆಳಗಡೆ, ಅಲ್ಲಿ ನೀವು ಆ ವಿಘ್ನೇಶ್ವರನ ಇಟ್ಟು ಪ್ರತಿಷ್ಠಾಪನೆ ಮಾಡ್ಬೇಕು. ವಿಘ್ನೇಶ್ವರನ ಪ್ರತಿಷ್ಠಾಪನೆ ಆಯ್ತಾ. ಈಗ ಒಂದು ಬಟ್ಟಲು ಅಥವಾ ಅಂದ್ರೆ ಹಿತ್ತಾಳೆ, ತಾಮ್ರ ಯಾವುದೋ ಪ್ಲೇಟ್ ಆದ್ರೂ ಪರವಾಗಿಲ್ಲ, ಅಥವಾ ಬೆಳ್ಳಿ ಇದ್ರೂ ಪರವಾಗಿಲ್ಲ, ಅದ್ರಲ್ಲಿ ನೀವು ಹಣನ ಇಡಿ. ಪೂಜೆಗೆ ಅವತ್ತು ಲಕ್ಷ್ಮೀ ಪೂಜೆ ಮಾಡ್ತಾ ಇದೀವಿ, ನಿಮ್ಮ ಶಕ್ತಿಗೆ ಎಷ್ಟು ಬೇಕೋ. ನಾನು ನಾಣ್ಯಗಳನ್ನೇ ಇಡ್ತೀನಿ, ಒಂದು 20-30 ರೂಪಾಯಿ ಇಟ್ಟರು ದುಡ್ಡೆ, 20 ಲಕ್ಷ ಇಟ್ಟರು ದುಡ್ಡೆ ಅಲ್ವಾ? ನಾನೊಂದಷ್ಟು ಒಂದು 20-30 ರೂಪಾಯಿ ನಾಣ್ಯಗಳನ್ನ ಇಟ್ಟು ಪೂಜೆ ಮಾಡ್ತೀನಿ. ಆ ನಾಣ್ಯಗಳನ್ನ ಇಡಿ, ಅಲ್ಲಿಗೆ ರೆಡಿ ಆಯ್ತು. ನಿಮ್ಮಲ್ಲಿ ಲಕ್ಷ್ಮಿ ವಿಗ್ರಹ ಇದ್ರೆ ನೀವು ಅದನ್ನ ಕೂಡ ಪ್ರತಿಷ್ಠಾಪನೆ ಮಾಡ್ಬೋದು. ಆ ಲಕ್ಷ್ಮಿ ವಿಗ್ರಹ ಯಾಕೆಂದ್ರೆ ಆ ಕುಂಕುಮಾರ್ಚನೆ ಮಾಡ್ಲಿಕ್ಕೆ ಸುಲಭ ಆಗುತ್ತೆ. ಇಲ್ಲ ನಮ್ಮಲ್ಲಿ ಲಕ್ಷ್ಮಿ ವಿಗ್ರಹ ಇಲ್ಲ ಅಂದ್ರೆ ಏನು ತೊಂದರೆ ಇಲ್ಲ, ನೆಕ್ಸ್ಟ್ ಏನ್ ಮಾಡ್ಬೇಕಂತ ಹೇಳ್ತೀನಿ. ಸೊ ಮೊದಲನೇದಾಗಿ ಪ್ರಥಮ ಪೂಜೆ ನಮ್ಮ ಗಣೇಶನಿಗೆ. ಇದೆಲ್ಲ ಮಾಡೋಕ್ ಮುಂಚೆ ನಾವು ಆಸನ ರೆಡಿ ಮಾಡ್ಕೊಂಡಿರ್ತೀವಿ, ಅಲ್ಲಿ ದೀಪಗಳನ್ನ ಜೋಡಿಸ್ಕೊಂಡಿರಿ, ಅಕ್ಷತೆ ಮಾಡಿಟ್ಕೊಂಡಿರಿ, ಮಂಗಳಾರತಿ ಮಾಡ್ಲಿಕ್ಕೆ, ತುಪ್ಪದ ಆರತಿ ಮಾಡ್ಲಿಕ್ಕೆ, ಕೆಂಪಾರತಿ ಮಾಡ್ಲಿಕ್ಕೆ ಎಲ್ಲ ಜೋಡಿಸಿಟ್ಟಿರ್ಬೇಕು. ಹಾಗೆ ಆ ತಾಯಿಗೆ ಮಡಿಲಕ್ಕಿ ಅಂತ ಇಡ್ತೀವಿ, ತಪ್ಪಿಸದೆ ಮಡ್ಲಕ್ಕಿ ಅಂತ ಇಡ್ಲೇಬೇಕು. ಮಡ್ಲಕ್ಕಿ ಅಂದ್ರೆ ಏನು? ಅಕ್ಕಿ. ಆ ಒಂದು ಇಷ್ಟೇ ಇಷ್ಟು ಇಡಕ್ ಹೋಗ್ಬೇಡಿ. ಒಂದು ತಟ್ಟೆ ತಗೊಳ್ಳಿ, ತಟ್ಟೆಯಲ್ಲಿ ತುಂಬಾ ಮಡ್ಲಕ್ಕಿ ಹಾಕ್ಬಿಟ್ಟು ಅದರಲ್ಲಿ 5 ಬಟ್ಟಲು ಕೊಬ್ಬರಿ ಬಟ್ಲು, 5 ಉತ್ತತ್ತಿ, 5 ಅರಿಶಿಣದ ಕೊಂಬು, 5 ಅಡಿಕೆ. ಇದನ್ನ ನೀವು ವಿಡಿಯೋನ ಕೇಳ್ಕೊಂಡು ಕೇಳ್ಕೊಂಡು ಜೋಡಿಸ್ಕೊಳ್ಳಿ, ಪರವಾಗಿಲ್ಲ. ಆ ಅಕ್ಕಿಯ ಮೇಲೆ 5 ಬಟ್ಲು ಅಡಿಕೆ, 5 ಬಟ್ಲು ಕೊಬ್ಬರಿ, 5 ಅಡಿಕೆ, 5 ಅರಿಶಿಣದ ಕೊಂಬು, 5 ಉತ್ತತ್ತಿ ಇಷ್ಟನ್ನು ಇಟ್ಬಿಟ್ಟು ಅದರಲ್ಲಿ ಆ ದೇವಿಗೆ ನೀವು ವಿಗ್ರಹಕ್ಕೆ ಎಲ್ಲ ನೀವು ಏರ್ಸೋದಾದ್ರೆ ದೇವಿಗೆ ಕಳಸಕ್ಕೆ ಎಲ್ಲ ಬಳೆ ಎಲ್ಲ ಹಾಕಿದ್ರೆ ಓಕೆ. ಬಟ್ ಮಡ್ಲಕ್ಕಿಯಲ್ಲಿ ನಾವು ಬಳೆನ ಇಡ್ತೀವಿ, 9 ಅಥವಾ 13 ಬಳೆ ಆ ಥರ ಇಡ್ತೀವಿ ಆ ತಾಯಿಯ ಬಳೆ. ಹಾಗೆ ನೀವು ಸೀರೆನ ಉಡಿಸಿದ್ರೆ ಸರಿ, ಉಡಿಸದೇ ಇದ್ರೆ ಆ ಮಡ್ಲಕ್ಕಿಯಲ್ಲಿ ಸೀರೆ ಮತ್ತೆ ಬ್ಲೌಸ್ ಪೀಸ್ ಕೂಡ ಹೋಗುತ್ತೆ. ಮಡಿಲಕ್ಕಿ ಸಾಮಾನು ಅಂತ ಸಿಗುತ್ತೆ, ಅಂದ್ರೆ ಬಾಚಣಿಗೆ, ಕನ್ನಡಿ, ಕಾಡಿಗೆ, ಅರಿಶಿನ, ಕುಂಕುಮ ಎಲ್ಲ ಇರುವಂತ ಒಂದು ಪ್ಯಾಕೆಟ್ ಸಿಗುತ್ತೆ ನಿಮಗೆ. ಆ ಪ್ಯಾಕೆಟ್ ಒಂದು ಕೊಂಡ್ಕೊಂಡು ಬನ್ನಿ. ಪ್ಲಾಸ್ಟಿಕ್ಕಲ್ಲೇ ಮಾಡೋದು, ಅದಕ್ಕೆ ಬೇರೆ ಆಪ್ಷನೇ ಇಲ್ಲ. ನನ್ನ ಹತ್ರ ಬೆಳ್ಳಿದಿದೆ, ಅಂದ್ರೆ ಎಲ್ಲ ನೀವೆಲ್ಲ ನೋಡಿದೀರ, ಚಿಕ್ಕ ಚಿಕ್ಕದು ಬೆಳ್ಳಿದು ಮಡ್ಲಕ್ಕಿ ಸಾಮಾನು ಅಂತಾನೆ ಬೆಳ್ಳಿದಿದೆ, ನಾನು ಅದನ್ನ ಇಡ್ತೀನಿ. ಸೊ ಅದನ್ನೆಲ್ಲ ಮಡ್ಲಕ್ಕಿಯಲ್ಲಿ ಇಟ್ಬಿಟ್ಟು ನೀವು ಆ ಮಡ್ಲಕ್ಕಿನ ಮೊದಲನೇದಾಗಿ ರೆಡಿ ಮಾಡ್ಕೋಬೇಕು. ಆನಂತರ ಒಂದು 5 ರೀತಿಯ ಹಣ್ಣುಗಳು ರೆಡಿ ಮಾಡ್ಕೋಬೇಕು. ಹಾಗೆ ನೈವೇದ್ಯ ಮಾಡ್ಲಿಕ್ಕೆ ಏನೇನ್ ಬೇಕು, ನೈವೇದ್ಯ ಮಹಾಲಕ್ಷ್ಮಿಗೆ ಹೂರ್ಣದ ಒಬ್ಬಟ್ಟು ತುಂಬಾ ಇಷ್ಟ, ಹೂರ್ಣ ಇಷ್ಟ. ಹಾಗೆ ಚಿತ್ರಾನ್ನ, ಹುಳಿ ಚಿತ್ರಾನ್ನ ಅಂದ್ರೆ ಎಲ್ಲೂ ಬೆಳ್ಳುಳ್ಳಿ ಈರುಳ್ಳಿಯನ್ನು ಬಳಸಕ್ಕೆ ಹೋಗ್ಬೇಡಿ. ಚಿತ್ರಾನ್ನ, ಪುಳಿಯೋಗರೆ, ಪಾನಕ, ಹಸಿ ಹಾಲು, ಕೋಸಂಬರಿ ಈ ಥರದ್ದು ತುಂಬಾ ಇಷ್ಟ. ಹಾಗೆ ಪ್ರಥಮ ಪೂಜೆ ನಮ್ಮ ಬೆನಕನಿಗೆ, ಗಣಪತಿಗೆ ನೀವು ಬೆಲ್ಲದಚ್ಚು, ಕೊಬ್ಬರಿ ಬಟ್ಲು ಇದನ್ನ ನಾವು ನೈವೇದ್ಯ ಮಾಡ್ಬೋದು. ಇಷ್ಟು ನೈವೇದ್ಯಗಳನ್ನ ನಾವು ರೆಡಿ ಮಾಡಿ ಇಟ್ಕೊಂಡಾಗ ಪೂಜೆ ಮಾಡೋದು ತುಂಬಾ ಸುಲಭ ಆಗುತ್ತೆ. ಆ ನಂತರ ನೀವು ನಿಮ್ಮ ಮನೆಯವರು, ಅಂದ್ರೆ ನೀವು ನಿಮ್ಮ ಯಜಮಾನರು ಕುತ್ಕೊಂಡು ಪೂಜೆ ಮಾಡ್ಬೇಕು. ಪೂಜೆ ಮಾಡೋದೆಲ್ಲ ನೀವೇ ಆದ್ರೂನು ಮನೆಯಲ್ಲಿರೋ ಸದಸ್ಯರೆಲ್ಲ ಕುತ್ಕೊಂಡು ಪೂಜೆ ಮಾಡಿದಾಗ ಅದರ ಪೂರ್ಣ ಫಲ ನಿಮ್ಗೆ ಸಿಕ್ಕತ್ತೆ. ವರಮಹಾಲಕ್ಷ್ಮಿಯ ಪುಸ್ತಕ ನಿಮ್ಮ ಹತ್ರ ಇದ್ದೇ ಇರುತ್ತೆ. ವ್ರತ ಕತೆ ಓದ್ಲಿಕ್ಕೆ ನಮ್ಮ ಹತ್ರ ಪುಸ್ತಕ ಇರುತ್ತೆ. ಆ ಪುಸ್ತಕನ ದೇವಿ ಮುಂದೆನೂ ಅದನ್ನು ಕೂಡ ಇಟ್ಟಿರ್ಬೇಕು. ಅದಕ್ಕೂ ಈ ಎಲ್ಲ ಜೋಡಿಸ್ಕೊಂಡ ನಂತರ ಓಕೆ, ಬಾಳೆ ಕಂಬ ಕಟ್ಟಿರ್ಬೇಕು, ಮಾವಿನ ಸೊಪ್ಪು, ತಳಿರು ತೋರಣ ಅಂತಾನೆ ಹೇಳ್ತಾರೆ, ಮಾವಿನ ಸೊಪ್ಪು, ಅಲಂಕಾರಕ್ಕೆ ಹೂವು, ದೇವಿಗೆ ಹಾಕ್ಲಿಕ್ಕೆ ಹೂವು, ನಿಮ್ಗೆ ಏನ್ ಬೇಕೋ ಎಲ್ಲ ಜೋಡಿಸ್ಕೊಂಡು ಎಲ್ಲ ಹಾಕ್ರಿ. ಎಲ್ಲ ಹಾಕಿ ರೆಡಿ ಮಾಡಿ. ದೇವಿಗೆ ತುಳಸಿ ಹಾರನ ಹಾಕ್ಬೇಡಿ. ಹಾಗೆ ದೇವರಿಗೆ ಗೆಜ್ಜೆ ವಸ್ತ್ರ ಹಾಕಿರ್ತೀವಿ, ಅಲ್ಲಿಗೆ ಹತ್ತಿ ಹಾರ ಹಾಕದಂಗಾಯ್ತು. ಆನಂತರ ಸುವಾಸನೆ ಭರಿತ ಹೂಗಳು ತುಂಬಾ ಇಷ್ಟ ಮಹಾಲಕ್ಷ್ಮಿಗೆ. ಸಂಪಿಗೆ, ಮಲ್ಲಿಗೆ, ಕೇದಿಗೆ ಏನ್ ಸಿಕ್ಕರು ತಂದು ದೇವರಿಗೆ ನೀವು ಏರಿಸ್ಬೋದು. ಕಮಲ ಸಿಕ್ಕರೆ ಕಮಲ ಇಡ್ತಾರೆ, ತಾವ್ರೆ ಅದನ್ನು ಕೂಡ ಇಡ್ತಾರೆ ದೇವರಿಗೆ. ನಮ್ಗೆಲ್ಲ ಕಡಿಮೆ ಸಿಗುತ್ತದೆಲ್ಲ. ಸೊ ನಿಮ್ಗೆ ಸಿಕ್ಕಾಗ ಅದನ್ನೆಲ್ಲ ತಗೊಂಡ್ ಬಂದು ನೀವು ಪೂಜೆಗೆ ಜೋಡಿಸ್ಕೊಳ್ಳಿ. ಕಳಸಕ್ಕೆಲ್ಲ ಅಲಂಕಾರ ಮಾಡಿ, ಗಣಪತಿಗೆ ಎಲ್ಲ ಪ್ರತಿಷ್ಠಾಪನೆ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ಪ್ರಥಮ ಪೂಜೆ ಗಣೇಶನಿಗೆ ಮಾಡುವಾಗ ನೀವು ಉಂಗುರದ ಬೆರಳನ್ನೇ ಎಲ್ಲಾ ದೇವರಿಗೂ ನೀವು ಅರಿಶಿನ ಕುಂಕುಮ ಹಚ್ಚುವಾಗ್ಲೂ ಅಷ್ಟೇ, ಗಂಧ ಹಚ್ಚುವಾಗ್ಲೂ ಅಷ್ಟೇ, ನೀವು ಪ್ರತಿಯೊಂದು ಪೂಜೆಗೂ ನೀವು ಉಂಗುರದ ಬೆರಳಂದ್ರೆ ಈ ಬೆರಳಿರುತ್ತಲ್ಲ ಇದನ್ನೇ ಬಳಸ್ಬೇಕು. ಈ ಬೆರಳಲ್ಲಿ ಗಣೇಶನಿಗೆ ಗಂಧನ ಹಚ್ಬಿಟ್ಟು ಅರಿಶಿನ ಕುಂಕುಮನ ಏರಿಸಿ, ಆನಂತರ ಗರಿಕೆ ಪತ್ರ ಆಲ್ರೆಡಿ ಸಿಕ್ಸಿರ್ತೀವಿ, ಎಕ್ಕೆ ಹೂವು ಅಂತ ಸಿಗುತ್ತೆ ನಮ್ಗೆ. ಆ ಹೂವನ್ನ ಗಣೇಶನಿಗೆ ಇಟ್ಬಿಟ್ಟು ಗಣೇಶನಿಗೆ ನೈವೇದ್ಯ ಮಾಡಿ, ಬೆಲ್ದಚ್ಚು, ಬಾಳೆಹಣ್ಣು ಏನ್ ಬೇಕಾದ್ರೂ ನೈವೇದ್ಯ ಮಾಡ್ಬೋದು. ಗಣೇಶನಿಗೆ ನೈವೇದ್ಯ ಮಾಡಿದ್ಮೇಲೆ ನೀವು ಪೂಜೆನ ಶುರು ಮಾಡ್ಬೋದು. ಪೂಜೆ ಶುರು ಮಾಡೋದು ಹೇಗೆ? ಇಷ್ಟೆಲ್ಲ ಜೋಡಿಸಿರ್ತೀರಾ, ಕುತ್ಕೊಂಡು ಮೊದಲನೇದಾಗಿ ಆ ತಾಯಿಗೆ ಇಡೀ ಎಲ್ಲ ಪೂಜೆಯ ಸಾಮಾನಿಗೂ ನೀವು ಗಂಗಾಜಲನ ಪ್ರೋಕ್ಷಣೆ ಮಾಡಿ. ಏನಕ್ಕೆ ಅಂದ್ರೆ ನಾವೆಲ್ಲ ಓಡಾಡಿರ್ತೀವಿ, ನಾವು ಹಾಲಲ್ಲಿ ಕೂರಿಸ್ತಾ ಇದ್ದೀವಿ. ಸೊ ಎಲ್ಲ ಒಂದು ರೀತಿಯಲ್ಲಿ ನಾವು ಒಂದು ಮಡಿ ಮಾಡ್ದಂಗೆ ಅಂತ ಅನ್ಕೊಂಬಿಡಿ. ಗಂಗಾಜಲನ ಪ್ರೋಕ್ಷಣೆ ಮಾಡಿ, ಕರಕೆ ಪತ್ರನ ಎತ್ಕೊಂಡು ಎಲ್ಲಾ ಕಡೆ ಗಂಗಾಜಲನ ಪ್ರೋಕ್ಷಣೆ ಮಾಡಿದ ನಂತರ ಆ ತಾಯಿಗೆ ಅರಿಶಿನ ಕುಂಕುಮ ಏರ್ಸ್ಬಿಟ್ಟು ಮತ್ತೆ ಹೂವಿನ ಹಾರಗಳನ್ನೆಲ್ಲ ಹಾಕಿದ್ರೆ, ಆಲ್ರೆಡಿ ಅಲಂಕಾರ ಮಾಡಿದ್ರೆ ನಾವು ಅರ್ಚನೆಗೆ ಅಂತ ಹೂ ಇಟ್ಕೊಂಡಿರ್ತೀವಿ, ಆ ಹೂವುಗಳನ್ನೆಲ್ಲ ಏರ್ಸ್ಬಿಟ್ಟು ನಾವು ದುಡ್ಡಿಟ್ಟಿರ್ತೀವಲ್ಲ ಆ ನಾಣ್ಯಗಳನ್ನ ತೊಳೆದು ಬಟ್ಲಲ್ಲಿ ಇಡಿ, ಆಯ್ತಾ? ಆ ನಾಣ್ಯಗಳಿಗೆ ಅರಿಶಿನ ಕುಂಕುಮ ಏರ್ಸ್ಬಿಟ್ಟು ಅದಕ್ಕೂ ಒಂದು ಹೂವನ್ನ ಹಾಕಿ, ವಿಗ್ರಹ ಇರುತ್ತೆ, ವಿಗ್ರಹನ ವಿಳೆದೆಲೆ ಮೇಲೆ ಇಟ್ಕೊಳ್ಳಿ, ಕುಂಕುಮಾರ್ಚನೆ ಮಾಡ್ಲಿಕ್ಕೆ ಬೇಕಾಗತ್ತೆ. ವಿಗ್ರಹ ಇಲ್ಲ ಅಂದ್ರೆ ವಿಳೆದೆಲೆ ಮೇಲೆ ಕೂಡ ನೀವು ಖಾಲಿ ವಿಳೆದೆಲೆ ಮೇಲೆನೆ ಆ ತಾಯಿಯ ಸ್ಮರಣೆ ಮಾಡ್ತಾ ಕುಂಕುಮಾರ್ಚನೆ ಮಾಡ್ಬೋದು. ಓಕೆ, ಇಷ್ಟೆಲ್ಲ ಜೋಡಿಸ್ಕೊಂಡ್ಮೇಲೆ ನೀವು ಆ ಕಥೆಯ ಪುಸ್ತಕನ ನೋಡಿ, ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಒಂದಾದ್ಮೇಲೆ ಒಂದು ಯಾವ ರೀತಿ ಯಾವ ಪೂಜೆಯ ಮಂತ್ರಗಳನ್ನ ಹೇಳ್ಕೊಂಡು ಮಾಡ್ಬೇಕು ಅಂತ ಕೊಟ್ಟಿರ್ತಾರೆ. ಅದರ ಅನುಸಾರ ನೀವು ಪೂಜೆನ ಮಾಡ್ಬೋದು. ಎಲ್ಲ ಜೋಡಿಸ್ಕೊಂಡಿದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕಣ್ಣು ಮುಚ್ಕೊಂಡು ಪೂಜೆ ಮಾಡ್ಬೋದು, ಅಷ್ಟು ಬೇಗ ಪೂಜೆ ಆಗುತ್ತೆ. ಪೂಜೆ ಎಲ್ಲ ಆದ ನಂತರ ನೀವು ಕುಂಕುಮಾರ್ಚನೆನ ಮಾಡಿ. ಕುಂಕುಮಾರ್ಚನೆನ ಮಾಡುವಾಗ ಮತ್ತು ಇದೇ ಬೆರಳನ್ನೇ ಬಳಸ್ಕೊಂಡು ಆ 108 ದೇವರ ಸ್ಮರಣೆನ ಮಾಡ್ತಾ ಕುಂಕುಮಾರ್ಚನೆನ 108 ಬಾರಿ ಕುಂಕುಮಾರ್ಚನೆ ಮಾಡಬೇಕು. ಮಾಡಿದ ನಂತರ ಅದನ್ನ ನೀವು, ನಿಮ್ಮ ಮನೆಯವರು, ಮನೆಯಲ್ಲಿ ಪೂಜೆ ಕೂತವರು ಎಲ್ಲರನ್ನೂ ಹಚ್ಕೊಳ್ಳಿ. ಕತೆನ ಓದ್ತಾ ಇರೋರ್ಗಿಂತ ಪೂರ್ತಿ ಕತೆ ಕೇಳೋರ್ಗೆ ಹೆಚ್ಚು ಪುಣ್ಯ ಅಂತ ಹೇಳ್ತಾರೆ. ಹಾಗಾಗಿ ಮನೆಯಲ್ಲಿ ಯಾರೇ ಇದ್ರು ಆ ಸಮಯದಲ್ಲಿ ಮಲಗಿರ್ಬಾರ್ದು, ಎಲ್ಲರೂ ಎದ್ದು ಪೂಜೆ ಕೂತ್ಕೊಂಡು ಆ ಕತೆನ ಕೇಳಿ. ಎಲ್ರೂ ಕೈಗೂ ಕಂಕಣನ ಕಟ್ಟಬೇಕು. ಕತೆನ ಕೇಳಿದ ನಂತರ ನೀವು ಆ ತಾಯಿಗೆ ನೈವೇದ್ಯಗಳನ್ನ ಏನೆಲ್ಲ ಮಾಡಿರ್ತೀರಲ್ಲ, ತಯಾರಿ ಮಾಡ್ಕೊಂಡಿರ್ತೀರ, ಆ ನೈವೇದ್ಯನ ಮಾಡಿ ಆ ಗಣಪತಿಯ ಹೆಸರು ಹೇಳ್ಬಿಟ್ಟು ತೆಂಗಿನಕಾಯಿ ಒಡೆದು ಆ ನಂತರ ತುಪ್ಪದ ಆರತಿನ ಬೆಳಗ್ಬೇಕಾಗತ್ತೆ. ತುಪ್ಪದ ಆರತಿ ಮಾಡಿ ದೀಪ ಧೂಪ ಎಲ್ಲ ಹಚ್ಚಿರ್ತೀವಿ, ಎಲ್ಲ ಹಚ್ಕೊಂಡು ಒಂದು ಸುಗಂಧ ಭರಿತವಾಗಿರುತ್ತೆ ಆ ವಾತಾವರಣದಲ್ಲಿ ಆ ತಾಯಿನ ಆಹ್ವಾನ ಮಾಡ್ತೀವಿ ಅಂತ ಅನ್ಕೊಳ್ಳಿ. ಅದಾದ್ಮೇಲೆ ನಮ್ಮ ಮನೇಲಿ ನಾವು ಆರತಿ ಕಳಸ ಮಾಡ್ತೀವಿ, ಆ ಕಳಸನ ಬೆಳಗ್ಬಿಟ್ಟು ಸೊ ಎಲ್ಲ ನೈವೇದ್ಯ ಆರತಿ ಕತೆ ಓದಿರ್ತೀರ, ಎಲ್ಲ ಮುಗಿದ್ಮೇಲೆ ನೀವು 5 ಜನ ಮುತ್ತೈದೆಯರಿಗೆ ನೀವು ಏನಂತಾರೆ ಫಲತಾಂಬೂಲನ ಕೊಡ್ಬೇಕಾಗತ್ತೆ. ಫಲತಾಂಬೂಲ ಕೊಡುವಾಗ ಏನೆಲ್ಲ ಇಟ್ಕೋಬೇಕು ಅಂದ್ರೆ 2 ಎಲೆ ಇಡಬೇಕು, ಒಂದ್ ಎಲೆ ಇಡಬೇಡಿ, 2 ಎಲೆ, 2 ಅಡಿಕೆ. ಅದರಲ್ಲಿ ನೀವು ಪೂರ್ಣ ಫಲ ಅಂದ್ರೆ ತೆಂಗಿನಕಾಯಿನ ಇಡಬೇಕು. ತೆಂಗಿನಕಾಯಿ ಇಲ್ಲ ನಮ್ಗೆ ಕೊಂಡ್ಕೊಳಕ್ ಆಗಲ್ಲ ಮೇಡಮ್, ಸೀದಾ ಫಲತಾಂಬೂಲನ ಇಲ್ಲಿ ನಮ್ ಸೀಸು ಇದ್ದಾನೆ, ನೀವು ಏನಿದೆ ಅನ್ಕೋಬೇಡಿ ನೋಡಿ, ಕುತ್ಕೋ, ಅಲ್ಲಿ ನೋಡು, ಅಲ್ಲಿ ನೋಡು. ತೆಂಗಿನಕಾಯಿ ನಮಗೆ ಕೊಡೋಕ್ಕಾಗಲ್ಲ, ನಮ್ಗೆ ಅಷ್ಟು ಶಕ್ತಿ ಇಲ್ಲ ತೆಂಗಿನಕಾಯಿ ಕೊಡ್ಲಿಕ್ಕೆ ಅಂದ್ರೆ ಹಣ್ಣು, ಜೋಡಿ ಹಣ್ಣು ಇಡಿ, 2 ಬಾಳೆಹಣ್ಣು ಅಥವಾ 2 ಯಾವುದೇ ಹಣ್ಣಾಗ್ಲಿ 2 ಹಣ್ಣನ್ನ ಇಟ್ಬಿಟ್ಟು ನೀವು ಫಲತಾಂಬೂಲನ ಕೊಡ್ಬೋದು. ಬಂದಂತ ಹೆಣ್ಮಕ್ಳಿಗೆ ಮೊದಲನೇದಾಗಿ ತುಂಬಾ ಮುಖ್ಯವಾಗಿ ಅರಿಶಿನ, ಕುಂಕುಮ, ಹೂವು, ಬಳೆ ಇಷ್ಟನ್ನ ಕೊಟ್ಟು ನೀವು ಬರೀ ಎಲೆ, ಅಡಿಕೆ, 2 ಉತ್ತತ್ತಿ ಹಣ್ಣನ್ನಿಟ್ಟು ಕೊಡ್ಬೋದು. ಅಲ್ಲಿಗೆ ನಮ್ದು ಪೂಜೆ ಮುಗೀತು, ಏನು ಕೊಡ್ಲೇಬೇಕಂತಿಲ್ಲ. ಆದ್ರೆ ವಸ್ತ್ರದಾನ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಹಾಗಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಬ್ಲೌಸ್ ಪೀಸ್ ಕೊಟ್ಟೆ ಕೊಡ್ತೀವಿ ಎಲ್ಲರಿಗೂ. ಬ್ಲೌಸ್ ಪೀಸ್ ಅಂದ್ರೆ ನಾವು ಬಟ್ಟೆ ಕೊಟ್ರೆ ಒಳ್ಳೇದು ಅಂತ ಹೇಳೋದ್ರಿಂದ ಅದು ಕೊಡ್ತೀವಿ. ದಯವಿಟ್ಟು ದಯವಿಟ್ಟು ಫ್ಯಾನ್ಸಿ ಫ್ಯಾನ್ಸಿ ಅಂದ್ರೆ ಇವಾಗ ಏನಾಗಿದೆ ಅಂದ್ರೆ ಪಕ್ಕದ ಮನೆಯವ್ರು ಮಾಡ್ತಾರೆ, ಅವ್ರಿಗಿಂತ ಚೆನ್ನಾಗಿ ನಾನು ಮಾಡ್ಬೇಕು, ಅವ್ರ ಮನೇಲಿ ಚೆನ್ನಾಗಿ ಮಾಡ್ತಾರೆ, ನಮ್ಮ ರಿಲೇಟಿವ್ಸ್ ಮನೇಲಿ ಹಿಂಗ್ ಮಾಡ್ತಾರೆ, ನಾನು ಅವ್ರಿಗಿಂತ ಗ್ರ್ಯಾಂಡ್ ಆಗಿ ಮಾಡ್ಬೇಕು, ಅವ್ರು ಅದನ್ನ ಕೊಟ್ಟರು ನಾನು ಅದಕ್ಕಿಂತ ಇದನ್ನ ಕೊಡ್ಬೇಕು. ನೋಡಿ, ಏನ್ ಬೇಕಾದ್ರೂ ಕೊಡ್ಬೋದು ನೀವು, ರಿಟರ್ನ್ ಗಿಫ್ಟ್ ಏನ್ ಬೇಕಾದ್ರೂ ಕೊಡ್ಬೋದು ಅರ್ಶಿನ ಕುಂಕುಮಕ್ಕೆ ಫಲಿತಾಂಬೂಲದ ಜೊತೆಗೆ. ಆದ್ರೆ ಅದು ಉಲ್ಟಾ ನಿಮ್ಗೇನೆ ಕೆಟ್ಟದಾಗೋ ರೀತಿ ಇರಬಾರ್ದು. ಪ್ಲಾಸ್ಟಿಕ್ ಕೊಡ್ಬೇಡಿ, ಸ್ಟೀಲ್ ಡಬ್ಬಗಳನ್ನು ಕೊಡ್ಬೇಡಿ, ಸ್ಟೀಲ್ ಸಾಮಾನು ಪ್ಲಾಸ್ಟಿಕ್ ಸಾಮಾನು ಕೊಡ್ಬೇಡಿ. ಪರಿಸರಕ್ಕೆ ಹತ್ರವಾಗಿರೋಂಥ ಯಾವುದೇ ವಸ್ತುಗಳನ್ನ ಬಿದ್ರಿಂದು, ಬೆತ್ತದ್ದು, ಬಿದ್ರಿಂದು, ಜೂಟ್ ಅಂದ್ರೆ ತೆಂಗಿನ ನಾರಿಂದು, ಬಟ್ಟೆಯಿಂದ ಮಾಡಿರೋದು, ಬ್ಲೌಸ್ ಪೀಸು ಏನೋ ಒಂದು ಕೊಡಿ. ಅವ್ರಿಗೆ ಉಪಯೋಗ ಆಗುವಂಥ ಒಂದು ಪುಟ್ಟ ಮಣೆ ಕೊಡ್ಬೋದು, ಕುಂಕುಮ ಬಟ್ಲು ಕೊಡ್ಬೋದು. ಯಾವುದನ್ನು ಕೊಟ್ಟರು ಹೆಣ್ಮಕ್ಳು ಬಳಸ್ತಾರಲ್ವ. ಒಂಟಿ ದೀಪನ ಕೊಡ್ಬೇಡಿ. ಕೆಲವರು ದೀಪಗಳನ್ನ ಒಂಟಿ ಒಂಟಿ ದೀಪಗಳನ್ನ ಕೊಟ್ಟು ಬಿಡ್ತಾರೆ, ತುಂಬಾ ತಪ್ಪು. ಒಂಟಿ ದೀಪಗಳನ್ನ ಕೊಡಬಾರ್ದು. ಕೊಡದೇ ಇದ್ರೂ ಪರವಾಗಿಲ್ಲ, ಒಂದನ್ನು ಕೊಡ್ಬೇಡಿ. ಸೊ ಇಷ್ಟ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಹಾಗೆ ನೈವೇದ್ಯಕ್ಕೆ ನೀವೇನಾದ್ರೂ ಮಾಡಿದ್ರೆ ಪ್ರಸಾದಕ್ಕೆ ಬಂದಂತಹ ಮುತ್ತೈದೆಯರಿಗೆ ನೀವು ಪ್ರಸಾದನೂ ಕೂಡ ಕೊಟ್ಟು ಕಳಿಸ್ಬೋದು. ಅವ್ರಿಗೆಲ್ಲ ಆರತಿ ಮಾಡಿ, ಮುತ್ತೈದೆಯರೇ ಮಹಾಲಕ್ಷ್ಮಿಯರು. 5 ಜನ ಮುತ್ತೈದೆಯರಿಗೆ ಕೊಟ್ಟ ಮೇಲೆ ನಿಮ್ಗೇನಾದ್ರು ಪೂಜೆ ಸಮಾಪ್ತಿ ಆದಂಗೆ. 5 ಜನ ಮುತ್ತೈದೆಯರಿಗೆ ಕೊಡಕ್ ಮುಂಚೆನೆ ತಿಂದು ಊಟ ಮಾಡಿ ಎಲ್ಲ ಮಾಡ್ಕೊಂಡು ನಾವು ಆರಾಮಾಗಿ ಕುತ್ಕೊಂಡು ಸಂಜೆಗೆ ರೆಡಿ ಆಗ್ಬಿಟ್ಟು ಹೆಣ್ಮಕ್ಳನ್ನ ಕರೆದು ಇದು ಮಾಡ್ತೀನಿ ಅಂತ ಅನ್ನಕ್ ಹೋಗ್ಬೇಡಿ. ನಾ ಏನ್ ಮಾಡ್ತೀನಿ ಅಂದ್ರೆ ಬೆಳಗ್ಗೆ ಪೂಜೆ ಆದ ತಕ್ಷಣನೇ ಒಂದು 5 ಜನ ಮುತ್ತೈದೆಯರಿಗೆ ಹಿಂದಿನ ದಿನನೇ ಹೇಳ್ಬಿಟ್ಟಿರ್ತೀನಿ. ಅವ್ರು ಬಂದು ಅರ್ಶಿನ ತಗೊಂಡು ಹೋದ್ಮೇಲೆ ನಮ್ದು ತಿಂಡಿ ಟೈಮ್ 9 ಗಂಟೆ ಒಳಗೆ ಎಲ್ಲ ಮುಗ್ದಿರುತ್ತೆ. ತಿಂಡಿ ತಿನ್ಕೊಂಡು ಊಟನೂ ಮಾಡ್ಕೊಂಡು ಸಂಜೆ ಅಕ್ಕಪಕ್ಕ ಫ್ರೆಂಡ್ಸು ಫ್ಯಾಮಿಲಿ ಅಂತ ಏನಿರುತ್ತೆ ಎಲ್ರಿಗೂ ಕರೆದ್ಬಿಟ್ಟು ಅವಾಗ ಅರ್ಶಿನ ಕುಂಕುಮ ಕೊಡ್ತೀವಿ. ಸೊ ಇದು ಒಂದು ಒಳ್ಳೆಯ ರೀತಿ ಅಂತ ಅಂತೀನಿ. ಸೊ ನಾವು ತೋರ್ಪಡಿಕೆಗೆ ಯಾವುದನ್ನು ಮಾಡೋದು ಬೇಡ, ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ನಿಜವಾಗ್ಲೂ ಪುಣ್ಯಗಳನ್ನ ಪಡ್ಕೋತೀರಾ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ಎಲ್ಲದನ್ನು ನಾನು ಕವರ್ ಮಾಡಿದ್ದೀನಿ. ಆ ದೇವಿ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಮುಂಚೆ ಮಣೆ ಮೇಲೆ ಒಂದು ಹಸೆ ಅಂದ್ರೆ ಒಂದು ರಂಗೋಲಿನ ಬಿಡಿಸಿ, ಪದ್ಮ ಅಂದ್ರೆ ಯಾವ್ದು ನಿಮಗೆ ಯಾವ್ದು ಬರ್ಲಿಲ್ಲ ಅಂದ್ರೆ ಒಂದು ಸ್ಟೆನ್ಸಿಲ್ ತಗೊಂಡು ರಂಗೋಲಿ ಹಾಕಿ, ರಂಗೋಲಿನ ಬಿಡಿಸ್ಬಿಟ್ಟು ಅದ್ರ ಮೇಲೆ ಎಲೆ ಇಟ್ಟು ಅಕ್ಕಿ ಹಾಕಿ ಲಕ್ಷ್ಮಿನ ಕೂರಿಸಿ. ಇದಕ್ಕಿಂತ ಹೆಚ್ಚಿಗೆ ಏನ್ ಅಲಂಕಾರ ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ದೇವರಿಗೆ ಡೂಪ್ಲಿಕೇಟ್ ಸರ ಅಥವಾ ಏನು ಇಲ್ಲದೆ ಇದ್ರೂ ಪರವಾಗಿಲ್ಲ, ಅರ್ಶಿನದ ಕೊಂಬಿನ ದಾರ ಹಾಕಿರ್ತಾರಲ್ಲ ಅಷ್ಟೇ ಸಾಕು. ನಿಮ್ಮ ಓಲೆ ಇರುತ್ತೆ, ತೊಳೆದ್ಬಿಟ್ಟು ಅದಕ್ಕೆ ಗಂಗಾಜಲದ ಪ್ರೋಕ್ಷಣೆ ಮಾಡಿ ನಿಮ್ಮ ಓಲೆನ ಹಾಕಿ. ಕೆಲವ್ರು ಹೇಳ್ತಾರೆ ಬಂಗಾರ ನಾವು ಹಾಕೊಂಡಿದ್ದು ಹಾಕ್ಬಾರ್ದು ಅಂತ, ಹಂಗಂತ ದೇವ್ರಿಗಂತಾನೆ ನಾವು ಬಂಗಾರ ಮಾಡಿಸೋವಷ್ಟು ಶಕ್ತಿ ನಮಗಿರಲ್ಲ. ಸೊ ಅದನ್ನ ತೊಳೆದು ಗಂಗಾಜಲ ಪ್ರೋಕ್ಷಣೆ ಮಾಡಿ ನೀವು ದೇವರಿಗೆ ಓಲೆ ಆಗ್ಲಿ ಸರ ಆಗ್ಲಿ ಇದ್ರೆ ಹಾಕ್ಬೋದು. ಏನು ಹಾಕ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಡೂಪ್ಲಿಕೇಟ್ ಐಟಮ್ಗಳನ್ನ ತಂದು ಹಾಕಕ್ ಹೋಗ್ಬೇಡಿ. ಯಾಕಂದ್ರೆ ತಥಾಸ್ತು ಅಂತಾಳಂತೆ ತಾಯಿ, ನಾವ್ ಏನ್ ಮಾಡಿದ್ರು ನಾವ್ ಹೆಂಗಿರ್ತೀವೋ ಹಂಗೆ ತಥಾಸ್ತು. ಲಕ್ಷ್ಮೀ ಹಬ್ಬದ ದಿನ ನಾವು ಮಹಾಲಕ್ಷ್ಮಿಯವ್ರ ತರ ಇದ್ರೆ ಆ ಒಂದು ಆಶೀರ್ವಾದ ನಮಗ್ ಸಿಗುತ್ತೆ ಹೊರತು ನಾವು ಏನೂ ಇಲ್ದವ್ರ ತರ ಎಲ್ಲ ಏನೂ ಹಾಕೊಳ್ದೆ ಸುಮ್ನೆ ತೋರ್ಪಡಿಕೆಗೆ ಒಂದು ಪೂಜೆ ಮಾಡ್ಕೊಂಡು ದೇವ್ರಿಗೂ ಏನೂ ಹಾಕಿಲ್ಲ ಅಂದ್ರೆ ಅದೇ ತಥಾಸ್ತು ಆಗ್ಬಿಡುತ್ತೆ. ಅದಕ್ಕೋಸ್ಕರ ಸೊ ಈ ವರಮಹಾಲಕ್ಷ್ಮಿ ಹಬ್ಬ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಒಳ್ಳೆಯ ಒಂದು ಆಶೀರ್ವಾದ ತಾಯಿನ ನಿಮ್ಮೆಲ್ರಿಗೂ ಸಿಗ್ಲಿ ಅಂತ ಕೇಳ್ಕೊಳ್ತಾ ನಾನು ಇವತ್ತಿನ ಈ ವಿಡಿಯೋ ಮುಗಿಸ್ತೀನಿ. ಏನಾದ್ರೂ ಮಿಸ್ ಮಾಡಿದ್ದೆ ಅಂದ್ರೆ ಕಮೆಂಟ್ ಮಾಡಿ, ಸಾಧ್ಯವಾದ್ರೆ ಅಲ್ಲೇ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನಿಸ್ತೀನಿ. Thank you.